ನಮಸ್ತೆ ಸ್ನೇಹಿತರೆ, Kannada Deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಹಳಗನ್ನಡದ ಮತ್ತೋರ್ವ ಕವಿವರಿಯಾಗಿರುವಂತಹ ನಯಸೇನ ಬರೆದಿರೋ ಧರ್ಮಾಮೃತ ಈ ಕೃತಿಯ ಸಂಪೂರ್ಣ ವಿವರವನ್ನು ನೋಡೋಣ. ಮೊದಲಿಗೆ ಒಂದು ಸ್ವಲ್ಪ ಕವಿಯ ಬಗ್ಗೆ ಪರಿಚಯ ಮಾಡ್ಕೊಳ್ಳೋದಾದರೆ, ಇವರು ಜೈನ ಕವಿ ಅಂತ ಗೊತ್ತಾಗುತ್ತೆ. ಇವ್ರ ಕಾಲದ ಬಗ್ಗೆ ಅಷ್ಟಾಗಿ ಸರಿಯಾಗಿರುವಂಥ ಮಾಹಿತಿ ಇಲ್ಲ. ಹಾಗಾಗಿ ಕ್ರಿಸ್ತಶಕ ಸುಮಾರು 1100 ಇವ್ರ ಕಾಲಘಟ್ಟ ಅಂತ ಹೇಳ್ಬೋದು. ಹಳಗನ್ನಡದ ಕವಿಗಳು. ಸ್ವತಃ ಕವಿಗಳೇ ಬರೆದಿರುವಂತಹ ಇವರ ಕೃತಿಯಲ್ಲಿ ಇವರ ಸ್ಥಳವನ್ನು ಧಾರವಾಡ ಸಮೀಪದ ಮುಳಗುಂದ ಅಂತ ಬರ್ಕೊಂಡಿದ್ದಾರೆ. ಹಾಗೆ ಇವರಿಗೆ ನರೇಂದ್ರ ಸೇನ ಮುನಿ ಅನ್ನೋ ಒಬ್ಬ ಗುರುಗಳು ಕೂಡ ಇದ್ರು ಅಂತ ಗೊತ್ತಾಗುತ್ತೆ ಕೃತಿಯ ಮೂಲಕ. ಜನರು ಇವರನ್ನ ಅತ್ಯಂತ ಪ್ರೀತಿಯಿಂದ ರಾಜಪೂಜ್ಯ ಅಂತ ಕರೀತಾ ಇದ್ರು. ನಯಸೇನನಿಗೆ ಜನ ಅತ್ಯಂತ ಪ್ರೀತಿಯಿಂದ ಕರೀತಾ ಇರುವಂತಹ ಹೆಸರು ಯಾವುದು ಅಂದರೆ ರಾಜಪೂಜ್ಯ. ಇವರಿಗೆ ಯಾವೆಲ್ಲ ಬಿರುದುಗಳಿತ್ತು ಅಂತಂದರೆ ಸುಕವಿಜನ, ರಾಜಹಂಸ, ದಿಗಂಬರದಾಸ, ಕವಿತಾ ವಿಲಾಸ, ಸುಕವಿ ನಿಕರಪಿಕ ಮಾಕಂದ, ವಾತ್ಸಲ್ಯ ರತ್ನಾಕರ, ಪದ್ಮಿನಿ ರಾಜಹಂಸ ಇತ್ಯಾದಿ. ಇದಿಷ್ಟು ಕವಿಗಳ ಒಂದು ಚಿಕ್ಕ ಪರಿಚಯ ಆಗಿರುತ್ತೆ. ಇನ್ನು ಇವರು ಬರೆದಿರುವಂಥ ಕೃತಿಯ ಬಗ್ಗೆ ನಾವು ಇವತ್ತು ತಿಳ್ಕೊಬೇಕಲ್ವಾ. ಇವರು ಅತ್ಯಂತ ಪ್ರಮುಖವಾಗಿರುವಂಥ ಕೃತಿಯಲ್ಲಿ ನಮಗೆ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಆ ಕೃತಿಯೇ ಧರ್ಮಾಮೃತ ಅನ್ನೋ ಕೃತಿ, ಚಂಪು ಕಾವ್ಯ ಆಗಿದೆ ಇದು. ಯಾಕೆ ಇದು ಅಷ್ಟೊಂದು ಇಂಪಾರ್ಟೆಂಟಾ ಅಂತಾದರೆ, ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲೂ ಅದರಲ್ಲೂ ಮುಖ್ಯವಾಗಿ ಐಚ್ಛಿಕ ಕನ್ನಡದಲ್ಲಿ ಇದ್ರ ಬಗ್ಗೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಸುಮಾರು ಎಕ್ಸಾಮಲ್ಲಿ ನಾನು ನೋಡಿರೋ ಪ್ರಕಾರ ಇದ್ದೇ ಇದೆ. ಫಾರ್ ಎಕ್ಸಾಂಪಲ್, ಶುದ್ಧ ಕನ್ನಡದೊಳು ತಂದಿಕ್ಕುವುದೇ ಸಕ್ಕದಂಗಳೇ ತಕ್ಕುದೇ ಬೆರೆಸಲ್ಕೆ ಘೃತಮುಮಂ ತೈಲಮುಮಂ, ಈ ವಾಕ್ಯ ಯಾವ ಕೃತಿಯಲ್ಲಿ ಉಲ್ಲೇಖ ಆಗಿದೆ ಅಂತ ಕೇಳ್ತಾರಲ್ವಾ, ಇದು ಧರ್ಮಾಮೃತ ಅನ್ನೋ ಕೃತಿಯಲ್ಲೇ ಉಲ್ಲೇಖ ಆಗಿರುವಂಥದ್ದು. ಬರೀ ಇದು ಒಂದೇ ಅಲ್ಲ, ಎಕ್ಸಾಮಲ್ಲಿ ಕೇಳುವಂಥ ಇನ್ನೂ ಅನೇಕ ವಾಕ್ಯಗಳು ಇಲ್ಲಿ ಬಂದು ಹೋಗ್ತವೆ. ಅದೆಲ್ಲ ಮುಂದೆ ಹೈಲೈಟ್ ಮಾಡಿ ಹೇಳ್ತೀನಿ, ಓಕೆನಾ. ಇವತ್ತು ನಾವು ಧರ್ಮಾಮೃತ ಅನ್ನೋ ಕೃತಿಯ ಬಗ್ಗೆ ಅಧ್ಯಯನವನ್ನು ಮಾಡಕ್ಕೆ ಹೊರಟಿದ್ದೀವಿ. ನೋಡಿ, ಇದು ಧರ್ಮಾಮೃತ ಅನ್ನೋ ಕೃತಿ ಚಂಪು ಕಾವ್ಯ ಅಂತ ಈಗಾಗಲೇ ಹೇಳಿದೆ. ಒಟ್ಟು 14 ಆಶ್ವಾಸಗಳನ್ನು ಒಳಗೊಂಡಿದೆ ಇದು. ಜನತೆಗಾಗಿ ಬರೆದಂತಹ ಮೊದಲ ಜೈನ ಪುರಾಣ ಅನ್ನೋ ಹೆಗ್ಗಳಿಕೆಗೆ ಈ ಕೃತಿ ಪಾತ್ರ ಆಗಿದೆ. ಯಾಕೆ ಇದಕ್ಕೂ ಮುಂಚೆ ಪಂಪ ಬರೆದಿರುವಂತಹ ಆದಿಪುರಾಣ ಆಗಿರ್ಬೋದು, ಪೊನ್ನ ಬರೆದಿರುವಂತಹ ಶಾಂತಿ ಪುರಾಣ, ರನ್ನ ಬರೆದಿರುವಂತಹ ಅಜಿತನಾಥ ಪುರಾಣ, ಇವೆಲ್ಲ ಜನತೆಗೋಸ್ಕರ ಬರೆದಿರುವಂತಹ ಜೈನ ಪುರಾಣ ಅಂತ ಅನ್ಸ್ಕೊಳ್ಳೋದಿಲ್ವಾ? ಹಾಗೆ ನೋಡೋಕ್ಕೋದ್ರೆ ಮೊದಲಿಗೆ ಬರೆದಿರೋದೇ ಆದಿಪುರಾಣ ಅನ್ನೋ ಕೃತಿ ಅಲ್ವಾ ಅಂತ ನಿಮ್ಗೆ ಅನ್ನಿಸ್ಬೋದು. ಆದರೆ ನಯಸೇನನಿಗೂ ಮುಂಚೆ ಬರೆದಿರುವಂತಹ ಎಲ್ಲ ಜೈನ ಕವಿಗಳು ಪ್ರೌಢ ಕಾವ್ಯಗಳನ್ನು ರಚನೆ ಮಾಡಿರೋರು. ಅಂದರೆ ಉನ್ನತ ಭಾಷೆಯಲ್ಲಿ ಜನಗಳಿಗೆ ಓದೋದಕ್ಕೆ ಅಷ್ಟಾಗಿ ಅದು ಕಷ್ಟ ಅನ್ನಿಸ್ತಾ ಇತ್ತು. ಹಾಗಾಗಿ ಅದನ್ನು ಪ್ರೌಢ ಕಾವ್ಯ ಅಂತ ಕರಿತಾ ಇದ್ರು. ಜನಸಾಮಾನ್ಯರಿಗೆ ಅರ್ಥವಾಗುವಂಥ ಭಾಷೆಯಲ್ಲಿ ಬರೆದಿರೋದು ನಯಸೇನ. ಹಾಗಾಗಿ ಜನತೆಗಾಗಿ ಶುದ್ಧ ಕನ್ನಡದಲ್ಲಿ ಜೈನ ಪುರಾಣವನ್ನು ಹೇಳೋದಕ್ಕೆ ಹೊರಟಿದ್ದಾನೆ. ಇದೇ ಕಾರಣದಿಂದ ಜನತೆಗಾಗಿ ಬರೆದ ಮೊದಲ ಜೈನ ಪುರಾಣ ಅನ್ನೋ ಹೆಗ್ಗಳಿಕೆಗೆ ಈ ಕೃತಿ ಧರ್ಮಾಮೃತ ಅನ್ನೋ ಕೃತಿ ಪಾತ್ರ ಆಗಿದೆ. ಈ ಕೃತಿಯನ್ನು ಹಾಗೆ ಇತರೆ ಕೃತಿಯನ್ನು ವಿಮರ್ಶಿಸಿ ರಂಶ್ರೀ ಮುಗುಳಿಯವರು ಒಂದೆರಡು ಸ್ಟೇಟ್ಮೆಂಟ್ ಕೊಡ್ತಾರೆ ನೋಡಿ. ಎಲ್ಲ ಜೈನ ಪುರಾಣದಲ್ಲಿ ಕಂಡುಬರುವ ವರ್ಣನಾ ವಿಪುಲತೆ ಧರ್ಮಾಮೃತದಲ್ಲಿ ಇಲ್ಲ.
ಆದರೆ ಹೋಲಿಕೆಯ ಹೊಳೆ ಕೆಲವೊಂದು ಸಾರಿ ಕಥೆಯನ್ನು ತಡೆಯುತ್ತದೆ ಅಂತ ರಂಶ್ರೀ ಮುಗಳಿಯವರು ಹೇಳ್ತಾರೆ. ಏನಿದ್ರ ಅರ್ಥ ಅಂತ ಅಂದರೆ, ಇದುವರೆಗೂ ಬಂದಿರುವಂತಹ ಜೈನ ಪುರಾಣಗಳಲ್ಲಿ ವರ್ಣನೆಗಳಿಗೆ ತುಂಬಾ ಆದ್ಯತೆ ಕೊಟ್ಬಿಟ್ಟಿದ್ದಾರೆ. ಸಾಕಷ್ಟು ವರ್ಣನೆಗಳನ್ನೇ ಮಾಡಿ ಮಾಡಿ ಕತೆ ಏನು ಅನ್ನೋದೇ ಅಲ್ಲಿ ಮರ್ತೋಗ್ಬಿಡ್ಬೇಕು, ಅಷ್ಟರ ಮಟ್ಟಿಗೆ ವರ್ಣನೆ ಇದೆ. ಆದರೆ ಧರ್ಮಾಮೃತದಲ್ಲಿ ಆ ಥರ ಇಲ್ಲ. ಮತ್ತು ಇಲ್ಲಿ ಸೀದಾ ಸಾದಾ ಕತೆ ಹೇಳ್ಕೊಂಡು ಹೋಗಿದ್ದಾರಾ? ಹಾಂ, ಅದು ಇಲ್ಲ. ನೋಡಿ, ರಂಶ್ರೀ ಮುಗುಳಿಯವರು ಒಬ್ಬ ಅತ್ಯುತ್ತಮ ವಿಮರ್ಶಕ ಅನ್ನೋದಕ್ಕೆ ಇದೇ ಎಕ್ಸಾಂಪಲ್. ಯಾಕಂದರೆ ಧರ್ಮಾಮೃತದಲ್ಲಿರುವಂಥ ಲೋಪಗಳನ್ನು ಎತ್ತಿ ತೋರಿಸಿದಾರಲ್ವ, ಇಲ್ಲೂ ಕೂಡ ಹೋಲಿಕೆಯ ಹೊಳೆಯನ್ನು ಹರಿಸಿದ್ದಾರೆ. ಇದು ಅದೇ, ಇದು ಆ ಥರ ಕಾಣ್ತಿದೆ ಅಂತ ಹೋಲಿಕೆಯನ್ನು ಮಾಡಿದಾರಲ್ವ. ಈ ಸಂದರ್ಭದಲ್ಲಿ ಕೆಲವು ಬಾರಿ ಕತೆಗೆ ತಡೆಯನ್ನು ಉಂಟು ಮಾಡ್ತದೆ ಅಂತ ರಂಶ್ರೀ ಮುಗುಳಿಯವರು ಈ ಕೃತಿಯಲ್ಲಿರುವಂಥ ಲೋಪಗಳನ್ನು ಎತ್ತಿ ತೋರಿಸಿದ್ದಾರೆ. ಕೆಲವೊಮ್ಮೆ ಎಕ್ಸಾಮ್ಗಳಲ್ಲಿ ಹೇಳಿಕೆ ರೂಪದಲ್ಲಿ ಇದನ್ನು ಕೊಟ್ಬಿಟ್ಟು ಇದು ಯಾರ ಹೇಳಿಕೆ ಅಂತ ಕೇಳ್ತಾರೆ, ನೆನಪಲ್ಲಿ ಇಟ್ಕೊಳ್ಳಿ. ಎಲ್ಲ ಜೈನ ಪುರಾಣದಲ್ಲಿ ಕಂಡುಬರುವ ವರ್ಣನಾ ವಿಪುಲತೆ ಧರ್ಮಾಮೃತದಲ್ಲಿ ಇಲ್ಲ. ಆದರೆ ಹೋಲಿಕೆಯ ಹೊಳೆ ಕೆಲವೊಂದು ಸಾರಿ ಕಥೆಯನ್ನು ತಡೆಯುತ್ತದೆ. ಈ ಹೇಳಿಕೆಯನ್ನು ಕೊಟ್ಟವರು ರಂಶ್ರೀ ಮುಗುಳಿಯವರು. ಹಾಗೆ ಇವರೇ ಮತ್ತೊಂದು ಹೇಳಿಕೆಯನ್ನು ಕೂಡ ಕೊಡ್ತಾರೆ ನೋಡಿ. ನಯಸೇನನ ಧರ್ಮಾಮೃತದ ಕಥೆಗಳಲ್ಲಿ ನಮ್ಮನ್ನು ಸೆಳೆಯುವ ಅಂಶವೆಂದರೆ ಜನಜೀವನ ಚಿತ್ರಣ. ಎಕ್ಸಾಮ್ಗಳಲ್ಲಿ ಇದನ್ನ ಈ ಥರನೂ ಕೇಳ್ಬೋದು. ರಂಶ್ರೀ ಮುಗುಳಿಯವರು ಹೇಳಿರುವ ಪ್ರಕಾರ ನಯಸೇನನ ಧರ್ಮಾಮೃತದ ಕಥೆಗಳಲ್ಲಿ ನಮ್ಮನ್ನು ಸೆಳೆಯುವ ಅಂಶ ಯಾವುದು ಅಂತ ಕೊಟ್ಬಿಟ್ಟು ಆಪ್ಷನಲ್ಲಿ ಜನಜೀವನ ಚಿತ್ರಣ ಅಂತ ಕೊಡ್ಬೋದು. ಅವ್ರು ಹೆಂಗೆ ಕೇಳಿದ್ರು ನಮಗೆ ಸ್ಟೇಟ್ಮೆಂಟ್ ನೆನಪಿದ್ರೆ ಉತ್ತರ ಬರಿಬೋದು, ಹೌದಲ್ವಾ? ಸರಿ, ನಯಸೇನ ಒಬ್ಬ ವಿಶಿಷ್ಟ ಕವಿ ಅಂತ ಗುರುತಿಸ್ಕೊಳ್ಳೋದು ಎಲ್ಲಿ ಅಂತ ಅಂದರೆ, ಪರಮತ ವಿಡಂಬನೆಯ ಮೂಲಕ ಸ್ವಮತ ಸ್ಥಾಪನೆಗೆ ಅಡಿಗಲ್ಲನ್ನು ಹಾಕ್ತಾನೆ. ಆ ಮೂಲಕ ತನ್ನ ಮತವನ್ನು ಎತ್ತಿ ತೋರಿಸೋ ಮೂಲಕ ಆದಿಪುರುಷ ಅಂತ ಕರ್ಸ್ಕೊತಾನೆ. ಇಲ್ಲಿ ನಯಸೇನನ ಮತ ಯಾವುದು? ಜೈನ ಮತ ಅಲ್ವಾ? ನೋಡಿ, ಆ ಜೈನ ಮತದ ಬೋಧನೆಗಳನ್ನೇ ಸವಿಸ್ತಾರವಾಗಿ ತನ್ನ ಕೃತಿಯಲ್ಲಿ ತಗೊಂಬಂದಿದ್ದಾನೆ. ಧರ್ಮಾಮೃತವನ್ನು ಮಹಾರತ್ನಗಳೆಂದು ಹೆಸರಾಗಿರುವಂತಹ ಗುಣವೃತ್ತಗಳಲ್ಲಿ ಒಂದನ್ನು ಆಚರಿಸಿ ಪದ್ಧತಿಯನ್ನೇರಿದ 14 ಮಹಾಪುರುಷರ ಕಥೆಗಳನ್ನು 14 ಆಶ್ವಾಸಗಳಲ್ಲಿ ಚಿತ್ರಿಸಿದ್ದಾನೆ. ಹಾಗಾದರೆ ಯಾವುದಾದ್ರು 14 ಆಶ್ವಾಸಗಳು ಅಂತ ಅಂದರೆ, ಮೊದಲನೇದು ಸಮ್ಯಕ್ ದರ್ಶನ, ಎರಡನೇದು ನಿಶ್ಶಂಕೆ, 3 ನಿಷ್ಕಾಂಕ್ಷೆ, 4 ನಿರ್ವಿಚಿಕಿತ್ಸೆ, 5 ಅಮೂಢ ದೃಷ್ಟಿತ್ವ,
6 ಉಪಗೂಹನ, 7 ಸ್ಥಿತಿಕರಣ, 8 ವಾತ್ಸಲ್ಯ, 9 ಧರ್ಮಪ್ರಭಾವನೆ, 10 ಅಹಿಂಸೆ, 11 ಸತ್ಯ, 12 ಅಸ್ತೇಯ, 13 ಬ್ರಹ್ಮಚರ್ಯ, 14 ಅಪರಿಗ್ರಹ.
ಇವಿಷ್ಟು ಧರ್ಮಾಮೃತ ಕೃತಿಯಲ್ಲಿ ಕಂಡುಬರುವಂತಹ 14 ಆಶ್ವಾಸಗಳು. ನಾವಿವತ್ತು ಇದರಲ್ಲಿ ಒಂದು 4-5 ಕಥೆಯ ಸಾರಾಂಶವನ್ನು ತಿಳ್ಕೊಳ್ಳೋಣ, ಓಕೆನಾ? ಅದಕ್ಕೂ ಮುಂಚೆ ನಯಸೇನ ತನ್ನ ಕಾವ್ಯ ರಚನೆಯ ವಿಚಾರದಲ್ಲಿ ಯಾವ ಥರದಾದಂತಹ ನಿಯಮವನ್ನು ಆಚರಿಸ್ತಾ ಇದ್ದ, ಅವನ ಭಾಷಾಭಿಮಾನ ಯಾವ ಥರದಲ್ಲಿತ್ತು ಅನ್ನೋದನ್ನು ಒಂದು ಸ್ವಲ್ಪ ತಿಳ್ಕೊಳ್ಳೋಣ.
ನಯಸೇನನಿಗೂ ಮುಂಚೆ ಇದ್ದಂಥ ಕವಿಗಳಾಗಿರೋ ಜನ್ನ ಆಗಿರ್ಬೋದು, ಪೊನ್ನ ಆಗಿರ್ಬೋದು, ರನ್ನ ಆಗಿರ್ಬೋದು, ಇವರೆಲ್ಲ ಸಂಸ್ಕೃತದ ಪ್ರಭಾವಕ್ಕೆ ಯಾವ ರೀತಿ ಒಳಪಟ್ಟಿಲ್ವೋ ಅದೇ ರೀತಿ ಕನ್ನಡದ ಮೇಲೆ ಸಾಕಷ್ಟು ಅಭಿಮಾನವುಳ್ಳಂಥ ಕವಿ ನಯಸೇನ ಆಗಿದ್ದರು. ಫಾರ್ ಎಕ್ಸಾಂಪಲ್, ಆಗಲೇ ಒಂದು ಪದ್ಯ ಹೇಳಿದೆ ಅಲ್ವಾ, ಸಕ್ಕದಮಂ ಪೇಳಿಗೆ ಶುದ್ಧ ಕನ್ನಡದಂ ತಂದಿಕ್ಕುವುದೇ ಸಕ್ಕದಮಂ ತಕ್ಕುದೇ ಬೆರೆಸಲ್ಕೆ ಘೃತಮುಮ್ಮಂ ತೈಲಮುಮ್ಮಂ ಅಂತ. ಇದು ಇವ್ರದ್ದೇ ಒಂದು ಸೆಂಟೆನ್ಸ್ ಆಗಿರುತ್ತೆ. ಏನು ಹೇಳ್ತಾ ಇದೆ ಇದರಲ್ಲಿ ಅಂದರೆ, ಸಂಸ್ಕೃತ ಮತ್ತು ಕನ್ನಡ ಪದಗಳನ್ನು ಮಿಕ್ಸ್ ಮಾಡಿ ಯಾಕೆ ನಾವು ಕಾವ್ಯವನ್ನು ರಚನೆ ಮಾಡಬೇಕು? ನಿಮಗೆ ಕನ್ನಡ ಸಂಪೂರ್ಣವಾಗಿ ಬರ್ತಾ ಇದೆ ಅಂತ ಅಂದರೆ ಪೂರ್ಣ ಪ್ರಮಾಣ ಕೃತಿಯನ್ನು ಕನ್ನಡದಲ್ಲೇ ಬರೀರಿ, ಅಥವಾ ಸಂಸ್ಕೃತ ಪೂರ್ತಿ ಚೆನ್ನಾಗಿ ಬರ್ತಾ ಇದೆ ಅಂತ ಅಂದರೆ ಸಂಸ್ಕೃತದಲ್ಲೇ ಕಾವ್ಯ ರಚನೆ ಮಾಡಿ. ಅದನ್ನು ಬಿಟ್ಬಿಟ್ಟು ನೀವು ಕನ್ನಡ ಮತ್ತು ಸಂಸ್ಕೃತ ಎರಡೂ ಮಿಕ್ಸ್ ಮಾಡಿ ಬರಿತೀರಲ್ಲ, ಅದು ನಿಜವಾಗ್ಲೂ ಚೆನ್ನಾಗಿರುತ್ತಾ? ತುಪ್ಪವನ್ನು ಎಣ್ಣೆಯನ್ನು ಬೆರೆಸಿದ್ರೆ ಅದು ಹೇಗೆ ಚೆನ್ನಾಗಿರುತ್ತೆ? ಚೆನ್ನಾಗಿರೋದಿಲ್ಲ ಅಲ್ವಾ? ಅದೇ ಥರನೇ ಆಗುತ್ತೆ ಕನ್ನಡ ಮತ್ತು ಸಂಸ್ಕೃತವನ್ನು ಮಿಕ್ಸ್ ಮಾಡಿದ್ರೆ. ಈ ಪದ್ಯ ನಿಮಗೆ ಅರ್ಥ ಆಗ್ತಿದೆ ಅಲ್ವಾ? ತುಪ್ಪ ಮತ್ತು ಎಣ್ಣೆಯನ್ನು ಬೆರೆಸಿದ್ರೆ ಯಾವ ರೀತಿ ಚೆನ್ನಾಗಿ ಕಾಣೋದಿಲ್ವೋ ಅದೇ ಥರ ಕನ್ನಡ ಮತ್ತು ಸಂಸ್ಕೃತ ಮಿಕ್ಸ್ ಮಾಡಿ ಕಾವ್ಯವನ್ನು ರಚನೆ ಮಾಡಿದ್ರೆ ಚೆನ್ನಾಗಿ ಕಾಣೋದಿಲ್ಲ ಅಂತ ನಯಸೇನನ ವಾದ ಆಗಿರುತ್ತೆ. ಇನ್ನು ಇವರು ಕಾವ್ಯ ರಚನೆ ವಿಚಾರದಲ್ಲೂ ಕೂಡ ರಸಭಾವಂ ಗಮಕಂ ಕಾಣಿಸೆ ನಾಣ್ನುಡಿ ದೇಸಿವೆತ್ತ ಪೊಸನುಡಿ ಮಾರ್ಗಂ ಕಸೂತಿಯ ಬಗೆಯಿಂದ್ ಇನಿತರೊಳಸೆಯದ ಕೃತಿ ಕೃತಿಯೇ ಬಗೆದು ನೋಡ್ಪೊಡೆ ಜಗದೋಳ್, ಈ ಥರ ಒಂದು ಪದ್ಯವನ್ನು ಹೇಳಿದ್ದಾರೆ. ಏನಿದ್ರ ಅರ್ಥ ಅಂತ ಅಂದರೆ, ರಸಪೂರ್ಣವಾಗಿರುವಂತಹ ಅರ್ಥಗರ್ಭಿತವಾಗಿರುವಂತಹ ನಾಣ್ಣುಡಿಗಳು ಜನಸಾಮಾನ್ಯರಿಗೆ ತುಂಬ ಚೆನ್ನಾಗೇ ಗೊತ್ತಿದೆ, ಚಿರಪರಿಚಿತವಾಗಿದ್ದಾವೆ. ಗ್ರಾಮ್ಯ ಶಬ್ದ ಪ್ರಯೋಗಗಳು ಕೂಡ ಕಂಡುಬರುವಂತಹ ಹೊಸ ಹಾದಿಯಲ್ಲಿ ಸಾಗಿರುವ, ಅಂದರೆ ತುಂಬ ಅದ್ಭುತವಾಗಿ ಕಸೂತಿಯ ಕೆಲಸವನ್ನು ಬಲು ನಾಜೂಕಾಗಿ ಮಾಡಿರೋ ಥರದಲ್ಲಿ ಹೃದಯಸ್ಪರ್ಶಿಯಾಗಿ ಭಾವ ಪ್ರಚೋದನೆಯನ್ನು ಮಾಡಬಲ್ಲ ಕೃತಿಯೇ ಜನಪ್ರಿಯವಾಗಿ ಸಾರ್ಥಕತೆಯನ್ನು ಮೆರೆಯುತ್ತೆ. ಇದನ್ನು ಹೊರತಾಗಿ ಜಗತ್ತಲ್ಲಿ ಬೇರೆ ಕೃತಿಗಳಿದಾವ, ಈ ನಾಣ್ಣುಡಿಗಳನ್ನು ಬಳಸದೇ ಇರುವಂತಹ ಕೃತಿಗಳಿದಾವ ಅಂತ ಪ್ರಶ್ನೆಯನ್ನು ಮಾಡ್ತಾರೆ. ಹಾಗಾಗಿ ಇಲ್ಲಿ ಒಂದು ಅಂಶವನ್ನು ನಾವಿಲ್ಲಿ ಅರ್ಥ ಮಾಡ್ಕೊಬೇಕು. ನಾಣ್ಣುಡಿಗಳ ತವರ್ಮನೆ ಈ ಕೃತಿ ಅಂತ ಹೇಳ್ಕೊಂಡಿದ್ದಾರೆ. ಯಾವ ಕೃತಿ? ಧರ್ಮಾಮೃತ ಅನ್ನೋ ಕೃತಿ ನಾಣ್ಣುಡಿಗಳ ತವರ್ಮನೆಯಂತೆ ಕಾಣ್ತದೆ ಅಂತ ಹೇಳ್ತಾರೆ.
ಅಂದರೆ ಏನರ್ಥ? ನಾಣ್ಣುಡಿ ದೇಸಿವೆತ್ತ ಪೊಸನುಡಿ ಮಾರ್ಗಮ್ ಅಂತ ಅಂದರೆ ನಾವು ಸಂಸ್ಕೃತವನ್ನು ಬಿಟ್ಟು ಶುದ್ಧ ಕನ್ನಡದಲ್ಲಿ ಕೃತಿಗಳನ್ನ ರಚನೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗಿದ್ರೆ ಈ ಧರ್ಮಾಮೃತ ಕೃತಿ ಸಂಪೂರ್ಣವಾಗಿ ಅಚ್ಚಗನ್ನಡದಲ್ಲೇ ಬರೆದಿದ್ದಾರಾ ಅಂತ ಅಂದರೆ ಇಲ್ಲ, ಸಂಪೂರ್ಣವಾಗಿ ಶುದ್ಧ ಕನ್ನಡದಲ್ಲಿ ಇವ್ರು ಹೇಳಿಲ್ಲ. ಬದಲಾಗಿ ಅವರ ಒಟ್ಟು ಬರಹದಲ್ಲಿ ಅಚ್ಚಗನ್ನಡದ ಪ್ರಮಾಣ ತುಂಬಾ ಹೆಚ್ಚಿದೆ ಅಂತ ಹೇಳ್ಕೊಂಡಿದ್ದಾರೆ. ಸಂಸ್ಕೃತ ಬಳಕೆ ಮಾಡಿದ್ದಾರೆ, ಬಟ್ ಒಂದು 80% ಕನ್ನಡ ಆಗಿದ್ದರೆ ಒಂದು ಸ್ವಲ್ಪ ಸಂಸ್ಕೃತವನ್ನು ಮಿತವಾಗಿ ಬಳಕೆ ಮಾಡಿದ್ದಾರೆ ಇವರು. ಸರಿ, ಇವಾಗ ಕೃತಿಯ ಸಾರಾಂಶದ ವಿಷಯಕ್ಕೆ ಬಂದರೆ ಮೊದಲನೇ ಅಧ್ಯಾಯ ಸಮ್ಯಕ್ ದರ್ಶನ ಅಂತ ಇದೆ. ಇಲ್ಲಿ ಯಾವ ಕಥೆಯನ್ನು ಒಳಗೊಂಡಿದೆ ಅಂತ ಅಂದರೆ,
ವಸುಭೂಪತಿ ಅನ್ನೋ ಒಬ್ಬ ಬ್ರಾಹ್ಮಣ ಇರ್ತಾನೆ. ಹಾಗೆ ಅವನ ಸ್ನೇಹಿತ ಜೈನ ಧರ್ಮದವನಾಗಿರುವಂತಹ ಸೆಟ್ಟಿ. ಇವರಿಬ್ಬರು ಅತ್ಯುತ್ತಮವಾಗಿರುವಂತಹ ಗೆಳೆಯರಾಗಿರ್ತಾರೆ. ಸೆಟ್ಟಿ ವ್ಯಾಪಾರಕ್ಕೆ ಅಂತ ಹೋದಾಗ ಗಂಗಾ ಸ್ನಾನಕ್ಕೆ ಅಂತ ಅವನ ಜೊತೆನೆ ಈ ವಸುಭೂಪತಿ ಅನ್ನೋ ಬ್ರಾಹ್ಮಣನು ಕೂಡ ಹೋಗ್ತಾ ಇರ್ತಾನೆ. ಇವರಿಬ್ಬರು ಬೇರೆ ಬೇರೆ ಧರ್ಮದವರಾಗಿದ್ರು ಕೂಡ ಗೆಳೆತನವನ್ನು ಮಾಡಿರ್ತಾರೆ. ನೋಡಿ, ಸೆಟ್ಟಿ ಜೈನ ಧರ್ಮದವನು. ಇವನು ಸಾಧು ಸಂತರ ಮೇಲೆ ತುಂಬಾ ಅಭಿಮಾನವನ್ನು ಇಟ್ಕೊಂಡಿರ್ತಾನೆ. ಇದನ್ನು ಆ ಬ್ರಾಹ್ಮಣ ಗಮನಿಸಿರ್ತಾನಲ್ವ, ಆತ ಅವನ ಧರ್ಮವನ್ನು ಎತ್ತಿ ಹಿಡಿಯೋದಕ್ಕೋಸ್ಕರ ಇವನ ಧರ್ಮವನ್ನು ನಿಂದಿಸಿ ಮಾತಾಡ್ಬಿಡ್ತಾನೆ. ಯಾರು? ಬ್ರಾಹ್ಮಣ ತನ್ನ ಗೆಳೆಯ ಜೈನ ಧರ್ಮಿಯಾಗಿರುವಂಥ ಸೆಟ್ಟಿ ಇದ್ನಲ್ವಾ, ಅವನ ಧರ್ಮವನ್ನು ನಿಂದಿಸಿ ಮಾತಾಡ್ಬಿಡ್ತಾನೆ. ಈಗ ಆ ಸೆಟ್ಟಿಗೆ ತನ್ನ ಗೆಳೆಯ ಬ್ರಾಹ್ಮಣನ ಮೇಲೆ ಕೋಪ ಬಂತ, ಅವನ ತಕ್ಷಣನೇ ಪ್ರತಿಕ್ರಿಯೆ ಕೊಟ್ಟನ ಅಂತ ಅಂದರೆ ಇಲ್ಲ, ಅವನು ಹಂಗೆ ಮಾಡೋದಿಲ್ಲ. ಯಾಕಂದರೆ ತನ್ನ ಧರ್ಮದ ಬಗ್ಗೆ ಹೆಮ್ಮೆ ಇರಬೇಕು, ಹಾಗಂತ ಇನ್ನೊಂದು ಧರ್ಮದ ಬಗ್ಗೆ ಬೇರೆ ಥರ ಮಾತಾಡಬಾರ್ದಲ್ವ. ತುಂಬ ಯೋಚನೆ ಮಾಡಿ ತಮ್ಮ ಧರ್ಮದ ಬಗ್ಗೆ ಇವನಿಗೆ ಹೇಳ್ಕೊಡ್ಬೇಕು ಅಂತ ತುಂಬ ಉಪಾಯ ಮಾಡಿ ಕೆಲವು ದಿನಗಳ ಬಳಿಕ ಒಂದು ಉಪಾಯವನ್ನು ಹೂಡಿ ನೋಂಪಿ ಅನ್ನೋ ಒಂದು ವ್ರತಕ್ಕೆ ಆ ಬ್ರಾಹ್ಮಣನ ಉಬ್ಬಿಸಿ, ಇಲ್ಲಿ ನೋಡು, ಈ ಒಂದು ವ್ರತವನ್ನು ಮಾಡು, ಇಲ್ಲಿ ತುಂಬ ದಕ್ಷಿಣೆ ಸಿಗುತ್ತೆ ನಿನಗೆ ಅಂತ ಹೇಳಿಬಿಟ್ಟು ಆ ದಕ್ಷಿಣೆಯ ಆಸೆ ತೋರಿಸ್ಬಿಟ್ಟು ಆ ವ್ರತಕ್ಕೆ ಒಪ್ಪಿಸ್ತಾನೆ. ಯಾರು? ಸೆಟ್ಟಿ ಬ್ರಾಹ್ಮಣನಿಗೆ ನೋಂಪಿ ಅನ್ನೋ ಒಂದು ವ್ರತಕ್ಕೆ ಒಪ್ಪಿಸ್ತಾನೆ. ಈಗ ಅವನೇನು ಮಾಡ್ತಾನೆ, ದಕ್ಷಿಣೆ ಕೈ ತುಂಬ ಸಿಗುತ್ತೆ ಅನ್ನೋ ಆಸೆಗೋಸ್ಕರ ಆ ವ್ರತವನ್ನು ಸ್ವೀಕಾರ ಮಾಡ್ತಾನೆ, ದೀಕ್ಷೆಯನ್ನು ಕೈಗೊಳ್ತಾನೆ ಸೆಟ್ಟಿ ಹೇಳ್ದ ಅನ್ನೋ ಕಾರಣಕ್ಕೆ. ಪಾಪ ಆ ಬ್ರಾಹ್ಮಣನಿಗೆ ಗೊತ್ತಿರಲಿಲ್ಲ ಈ ನೋಂಪಿ ಅನ್ನೋ ವ್ರತ ಎಷ್ಟು ಕಷ್ಟವಾಗಿರುತ್ತೆ ಅಂತ. ಸರಿ, ಇವಾಗ ದೀಕ್ಷೆನ ತಗೊಂಡ್ಬಿಟ್ಟ, ಕಠೋರ ನಿಯಮಗಳನ್ನು ಕೂಡ ಇವನು ಆಚರಣೆ ಮಾಡಬೇಕಲ್ವಾ, ಅದನ್ನು ಆಚರಣೆ ಮಾಡೋದಕ್ಕೆ ತುಂಬಾ ಕಷ್ಟಪಡ್ತಾ ಇರ್ತಾನೆ. ತನ್ನ ತಲೆಯ ಒಂದೊಂದೇ ಕೂದಲನ್ನು ಕಿತ್ತು ತೆಗೆದು ತಲೆಯನ್ನು ಬೋಳು ಮಾಡಿಸ್ತಾನೆ. ಇದಾದಮೇಲೆ ಅವನ ಆಹಾರ ಯಾವ ಥರ ಇರುತ್ತೆ ಅಂದರೆ ಕ್ಷೀರ, ಘೃತದ ಅನ್ನವನ್ನೇ ಸ್ವೀಕಾರ ಮಾಡಬೇಕಾಗಿತ್ತು. ಹೋಳಿಗೆ ಇತ್ಯಾದಿಗಳನ್ನಷ್ಟೇ ಅವನು ಬ್ರಾಹ್ಮಣ ಊಟ ಮಾಡಬೇಕಾಗಿತ್ತು. ಇದು ಮೊದಲನೇ ನಿಯಮ. ಇನ್ನು ಎರಡನೇ ನಿಯಮದಲ್ಲಿ ಒಂದು ತೊಟ್ಟು ನೀರು ಸಹ ಕುಡಿದೆ, ಹೊರಗಡೆ ಎಲ್ಲೂ ತಿರುಗಾಡದೆ ವಸುಭೂಪತಿ ಈ ನಿಯಮಗಳನ್ನ 2 ತಿಂಗಳುಗಳ ಕಾಲ ಪಾಲಿಸಬೇಕಾಗಿತ್ತು. ಪಾಲಿಸಿದ್ನ ಅವನಿಗೆ ಇವಾಗ ಅರ್ಥ ಆಗುತ್ತೆ, ಇಂಥ ಕಠೋರ ವ್ರತಗಳನ್ನ ನಿಯಮಗಳನ್ನ ಯಾರು ತಾನೇ ಆಚರಿಸೋದಕ್ಕೆ ಸಾಧ್ಯ ಆಗುತ್ತೆ? ಪಾಪ ಬ್ರಾಹ್ಮಣ ಬಾಯಾರಿಕೆಯಿಂದ ಬಳಲಿ ಕೆಲವೇ ದಿನಗಳಲ್ಲಿ ಶಕ್ತಿಗುಂದಿ ಕೃಶನಾಗ್ಬಿಟ್ಟ. ಜೈನ ಧರ್ಮದಲ್ಲಿ ಇಷ್ಟೊಂದು ಕಷ್ಟವಾಗಿರುವಂಥ ವ್ರತಗಳೆಲ್ಲ ಇದ್ದಾವೆ ಅಂತ ಪಾಪ ಈ ಬ್ರಾಹ್ಮಣನಿಗೆ ಗೊತ್ತೇ ಇರೋದಿಲ್ಲ. ಹಾಗಾಗಿ ಅವತ್ತು ಆ ಥರ ಮಾತಾಡ್ಬಿಟ್ಟ. ಸೆಟ್ಟಿಗೆ ಅವತ್ತು ಉತ್ತರ ಕೊಡೋಕ್ಕಾಗ್ಲಿಲ್ವಲ್ಲ, ಇವತ್ತು ಉತ್ತರ ಕೊಡ್ತಾನೆ ನೋಡಿ ಆ ಮಾತಿಗೆ. ನೀವು ಈ ಒಂದು ವ್ರತವನ್ನು ಆಚರಿಸಲು ಅಸಮರ್ಥರಾದರೆ ಇನ್ನು ಜೈನ ಧರ್ಮದ ದೊಡ್ಡ ದೊಡ್ಡ ವ್ರತಗಳನ್ನು ಆಚರಿಸುವುದು ಹೇಗೆ ಅಂತ ಅಣುಕಿಸಿ ಮಾತಾಡ್ತಾನೆ. ಯಾಕಂದರೆ ಈಗ ಆಲ್ರೆಡಿ ಅವನನ್ನು ಜೈನ ಧರ್ಮದಲ್ಲಿ ನೂಕ್ಬಿಟ್ಟಿದ್ದಾನೆ, ನೋಂಪಿಯ ವ್ರತವನ್ನು ಆಚರಣೆ ಮಾಡೋದಕ್ಕೆ ಬಿಟ್ಬಿಟ್ಟಿದ್ದಾನೆ. ಇನ್ನು ಅವನ ಕಷ್ಟನೋ ಸುಖನೋ ಅದನ್ನು ಆಚರಣೆ ಮಾಡಲೇಬೇಕಲ್ವಾ. ಪಾಪ ವಸುಭೂಪತಿ ಅನ್ನೋ ಬ್ರಾಹ್ಮಣನಿಗೆ ನಾಚಿಕೆ ಆಗ್ಬಿಡುತ್ತೆ, ಏನು ನಾನು ಇದೊಂದೇ ವ್ರತವನ್ನು ಮಾಡೋಕ್ಕಾಗ್ತಾ ಇಲ್ವಲ್ಲ ಅಂತ. ಆದರೂ ಪರವಾಗಿಲ್ಲ ಅಂತ ಜೈನ ಧರ್ಮದಲ್ಲಿ ಬಹಳ ಶ್ರದ್ಧೆಯನ್ನು ಇಟ್ಕೊಂಡವನು ಮುಂದಿನ ವ್ರತಗಳನ್ನ ಪಾಲನೆ ಮಾಡೋದಕ್ಕೆ ಮುಂದಾಗ್ತಾನೆ. ನೋಡಿ, ಅವತ್ತು ಜೈನ ಧರ್ಮದ ಬಗ್ಗೆ ನಿಂದಿಸಿ ಮಾತಾಡ್ದವನೇ ಇವತ್ತು ಜೈನ ಧರ್ಮವನ್ನು ಅವಲಂಬಿಸಿ ಸಂಸಾರದಲ್ಲಿ ಹೇಸಿಗೆ ಪಟ್ಟು ಸನ್ಯಾಸಿಯಾಗಿ ಗ್ರಾಮ ನಗರ ಕೇಡ ಕರವಾಡ ಅಂತ ಸುತ್ತಾಡಿ ಮೋಕ್ಷವನ್ನು ಪಡಿತಾನೆ. ಇದು ಸಮ್ಯಕ್ ದರ್ಶನ ಆಶ್ವಾಸದ ಕಥಾ ಸಾರಾಂಶ ಆಗಿರುತ್ತೆ. ಮೊದಲನೇ ಕಥೆಯ ಸಾರಾಂಶ.
ಇನ್ನು ಎರಡನೇ ಆಶ್ವಾಸ ನಿಶ್ಶಂಕೆ ಅಂತ. ಇಲ್ಲಿ ವಿಜಯಪುರದ ರಾಜನಿಗೆ ಸೌಂದರ್ಯ ಅನ್ನೋ ಪತ್ನಿ ಇರ್ತಾಳೆ. ಅವ್ರಿಗೆ ಲಲಿತಾಂಗ ಅನ್ನೋ ಒಬ್ಬ ಮಗ ಜನಿಸ್ತಾನೆ. ಒಬ್ಬನೇ ಮಗ ಅಂತ ಅತ್ಯಂತ ಪ್ರೀತಿಯಿಂದ ಮಗನನ್ನು ಬೆಳೆಸ್ತಾರೆ. ಬೆಳೀತಾ ಬೆಳೀತಾ ಲಲಿತಾಂಗ ದುಶ್ಚಟಗಳಿಗೆ ದಾಸನಾಗ್ಬಿಡ್ತಾನೆ. ತಂದೆ ಎಷ್ಟು ಒಳ್ಳೆಯವನಾಗಿದ್ನೋ ಅವ್ರ ಮಗ ಅಷ್ಟೇ ಕೆಟ್ಟವನಾಗಿದ್ದ. ರಾಜ್ಯದ ಜನತೆಗಳಿಗೆ ತುಂಬಾ ಕಷ್ಟವನ್ನು ಕೊಡ್ತಾ ಇದ್ದ. ದುರ್ಗುಣಗಳ ವೃದ್ಧಿಗೆ ಹೆಚ್ಚು ಕಾಲ ಬೇಕಿಲ್ಲ ಅನ್ನೋ ಥರದಲ್ಲಿ ಲಲಿತಾಂಗ ಬರ್ಬರ್ತಾ ಸೂಳೆಗೆರೆಗೆ ನುಗ್ಗಿ ದಾಂಧಲೆ ನಡೆಸುತ್ತಾ ಮಾನವಮತಿಯರ ಮನೆಗೂ ನುಗ್ಗಿ ಮಾನವತೆಯರ ಮಾನಹರಣ ಪ್ರಾಣಹರಣ ಮಾಡೋದಕ್ಕೂ ಕೂಡ ಹಿಂಜರಿಲಿಲ್ಲ. ಪುರಜನರು ರಾಜನ ಹತ್ರ ಹೋಗಿ ದೂರನ್ನು ಕೊಡ್ತಾರೆ. ರಾಜನಿಗೆ ಜನತೆ ದೂರು ಕೊಟ್ಟಾಗ ಅರಿವಾಗುತ್ತೆ, ತನ್ನ ತಪ್ಪಿನ ಅರಿವು ಆವಾಗಾಗುತ್ತಲ್ವ. ಆವಾಗ ಮಗನಿಗೆ ಏನು ಮಾಡಬೇಕು ಅಂತ ತೋಚೋದಿಲ್ಲ, ಯಾಕಂದರೆ ಪುತ್ರ ಪ್ರೇಮ ಜಾಸ್ತಿ ಇರುತ್ತಲ್ವ. ಆದರೆ ಈ ಲಲಿತಾಂಗನ ಉಪಟಳ ತುಂಬಾ ಜಾಸ್ತಿ ಆದಾಗ ರಾಜ್ಯದಿಂದ ಹೊರಗಡೆ ಹಾಕ್ಬಿಡ್ತಾನೆ ರಾಜ ಅವನ ಮಗನನ್ನ. ಈ ಥರ ರಾಜ್ಯದಿಂದ ಹೊರಗಡೆ ಬಿದ್ದಿರುವಂತಹ ಲಲಿತಾಂಗ ಇವಾಗ ಎಲ್ಲಿ ಹೋಗ್ತಾನೆ ಅಂತ ಅಂದರೆ, ಅವನು ನೇಪಾಳಕ್ಕೆ ಹೋಗಿ ಅದೃಶ್ಯ ಯಕ್ಷಿಣಿ ವಿದ್ಯೆಯನ್ನು ಕಲ್ತ್ಕೊಂಡು ವಾಪಸ್ ತನ್ನ ರಾಜ್ಯಕ್ಕೆ ಬರ್ತಾನೆ. ಅಲ್ಲಿ ಬಂದಾಗ ಅವನಿಗೆ ಒಬ್ಬ ಸುಂದರಿಯಾಗಿರುವಂಥ ಸೂಳೆಯೊಬ್ಬಳು ಗಂಟು ಬೀಳ್ತಾಳೆ. ಅವಳು ಅಪೇಕ್ಷೆ ಪಟ್ಟಿರೋಂಥ ಎಲ್ಲವನ್ನ ಇವನು ತಂದ್ಕೊಡ್ತಾ ಇರ್ತಾನೆ. ಯಾಕಂದರೆ ಅವನು ಅದೃಶ್ಯ ವಿದ್ಯೆಯನ್ನು ಕಲ್ತ್ಕೊಂಡಿದ್ದ ಅಲ್ವಾ, ಕೇಳಿದನ್ನೆಲ್ಲ ತಂದ್ಕೊಡ್ತಾನಲ್ಲ ಇವನು ಅಂತ ಅವಳ ಆಸೆ ಅತಿರೇಕಕ್ಕೆ ಏರಿ ಆ ದೇಶದ ರಾಜನ ಮತ್ತು ರಾಣಿಯ ಕೊರಳಲ್ಲಿರುವಂತಹ ವಜ್ರದ ಹಾರವನ್ನು ಬಯಸ್ತಾಳೆ. ಅದನ್ನು ಲಲಿತಾಂಗನ ಹತ್ರ ಹೇಳ್ತಾಳೆ, ನನಗೆ ಆ ವಜ್ರದ ಹಾರ ಬೇಕು ಅಂತ. ಇವನಿಗೆ ಹೇಗಿದ್ರೂ ಅದೃಶ್ಯ ವಿದ್ಯೆ ಗೊತ್ತಿತ್ತಲ್ವಾ ಲಲಿತಾಂಗನಿಗೆ. ಆ ಹಾರವನ್ನು ಕದಿಯೋದಕ್ಕೆ ಅರಮನೆಗೆ ಹೋಗ್ತಾನೆ. ಯಾರು? ಲಲಿತಾಂಗ ತನ್ನದೇ ಅರಮನೆಗೆ ಹೋಗ್ತಾನೆ. ಅಂತಃಪುರದ ಒಳಗಡೆ ಹೋಗಿ ರಾಜರಾಣಿಯರ ಕೊರಳಲ್ಲಿರುವಂತಹ ವಜ್ರದ ಹಾರವನ್ನು ಅಪಹರಿಸಿ ಹೋಗ್ಬೇಕಾದ್ರೆ ಆ ವಜ್ರದ ಕಾಂತಿಯ ತೀಕ್ಷ್ಣತೆಯ ಬೆಳಕು ಕಾವಲುಗಾರರ ಕಣ್ಣಿಗೆ ತಾಕ್ಬಿಡುತ್ತೆ. ಅಂದರೆ ಆ ವಜ್ರದ ಹಾರದ ಕಾಂತಿಯಿಂದ ಅವ್ರಿಗೆ ಎಚ್ಚರಗೊಳ್ಳುವಂತೆ ಮಾಡುತ್ತೆ. ಕಾವಲುಗಾರರು ಎಚ್ಚರವಾಗಿ ನೋಡಿದಾಗ ಹಾರ ಒಂದೇ ಹೋಗ್ತಾ ಇರೋ ಥರ ಕಾಣಿಸುತ್ತೆ. ಯಾಕಂದರೆ ಲಲಿತಾಂಗನಿಗೆ ಅದೃಶ್ಯ ವಿದ್ಯೆ ಗೊತ್ತಿತ್ತಲ್ವ, ಹಾಗಾಗಿ ಅವನು ಕಾಣಿಸ್ತಾ ಇರೋದಿಲ್ಲ. ಕಾವಲುಗಾರನಿಗೆ ಗೊತ್ತಾಗುತ್ತೆ ಯಾರೋ ಒಬ್ಬ ಅದೃಶ್ಯ ವ್ಯಕ್ತಿ ವಜ್ರದ ಹಾರವನ್ನು ಅಪಹರಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಇವರು ಕೂಡ ಆ ಲಲಿತಾಂಗನ ಬೆನ್ನಹಟ್ಟಿ ಹೋಗ್ತಾ ಇರ್ತಾರೆ. ವಜ್ರಹಾರ ಯಾವ ಕಡೆ ಹೋಗ್ತಾ ಇರುತ್ತೋ ಅದೇ ಮಾರ್ಗವಾಗಿ ಕಾವಲುಗಾರರು ಕೂಡ ಹೋಗ್ತಾ ಇರ್ತಾರೆ. ಈಗ ಲಲಿತಾಂಗ ಈ ಕಾವಲುಗಾರರನ್ನ ಗಮನಿಸ್ತಾನಲ್ವಾ, ಅಯ್ಯಯ್ಯೋ ಇವರು ನನ್ನನ್ನು ಏನಾದರೂ ಹಿಡ್ಕೊಂಬಿಟ್ರೆ ಇನ್ನೇನು ಗತಿ, ಇದಕ್ಕಿನ್ನ ಸಾಯೋದೇ ಲೇಸಲ್ವಾ ಅಂತ ಅತ್ಯಂತ ವೇಗವಾಗಿ ಲಲಿತಾಂಗ ಓಡ್ತಾ ಇರ್ತಾನೆ. ಅವನಿಗೆ ಓಡಬೇಕಾದ್ರೆ ಮುಂದೆ ಒಂದು ದೃಶ್ಯ ಕಣ್ಮುಂದೆ ಬರುತ್ತೆ. ಅಲ್ಲೊಂದು ದೃಶ್ಯ ನಡೀತಾ ಇರುತ್ತೆ. ಹರಿತವಾಗಿರುವಂಥ ಕತ್ತಿಗಳನ್ನು ಒಂದು ಹಗ್ಗದ ಮೂಲಕ ಜೋತ್ಬಿಟ್ಟು ಯಾವುದೋ ಸಿದ್ಧಿಗೋಸ್ಕರ ಅವುಗಳ ಮೇಲೆ ಎರಗೋದಕ್ಕೆ ಒಬ್ಬ ತುಂಬಾ ಪ್ರಯತ್ನ ಪಡ್ತಾ ಇರ್ತಾನೆ. ಆದರೆ ಹೆದರ್ಕೊಂಡು ವಾಪಸ್ಸು ಪ್ರಾಣ ಭಯದಿಂದ ವಾಪಸ್ ಹಿಂದೆ ಬರ್ತಾ ಇರ್ತಾನೆ. ಹಗ್ಗದ ಮೇಲೆ ಹತ್ತುತ್ತಾ ಇರ್ತಾನೆ, ತಕ್ಷಣವೇ ಇಳಿತಾ ಇರ್ತಾನೆ. ಇದನ್ನು ದೂರದಿಂದಲೇ ಲಲಿತಾಂಗ ಗಮನಿಸ್ತಾನಲ್ವಾ, ಸದ್ಯ ನಾನು ಈ ಕಾವಲುಗಾರರ ಕೈಗೆ ಸಿಕ್ಕಿ ಅವಮಾನ ಅನುಭವಿಸೋದಕ್ಕಿಂತ ನನ್ನ ಪ್ರಾಣ ಆದರೂ ಹೊರ್ಟೋಗ್ಬಿಡ್ಲಿ ಅಂತ ಒಡನೆಯೇ ಹಾರಿ ಆ ಕತ್ತಿಗಳ ಮೇಲೆ ಬಿದ್ದೋಗ್ಬಿಡ್ತಾನೆ. ಯಾರು? ಲಲಿತಾಂಗ. ಅಲ್ಲಿಗೆ ಅದೃಶ್ಯ ವಿದ್ಯೆಯನ್ನು ಕಲ್ತಿರೋಂತಹ ಈ ಲಲಿತಾಂಗ ಸತ್ತೋಗ್ಬಿಟ್ನಾ ಅಂತ ಅಂದರೆ ಇಲ್ಲ, ಸಾಯೋದಿಲ್ಲ. ಅವನು ಸಾಯೋ ಬದಲು ಅವನಿಗೆ ಅಲ್ಲಿ ದೇವತೆ ಒಬ್ಬಳು ಪ್ರತ್ಯಕ್ಷ ಆಗ್ಬಿಟ್ಟು ಅನೇಕ ವರಗಳನ್ನು ಕೊಟ್ಟು ಹೋಗ್ತಾಳೆ. ಇದು ನೋಡಿ ಲಲಿತಾಂಗನಿಗೂ ಆಶ್ಚರ್ಯ, ಅರೆ ಇದೆಲ್ಲ ಹೇಗೆ ಸಾಧ್ಯ ಆಯಿತು?
ಅಂತ ಲಲಿತಾಂಗ ಆಶ್ಚರ್ಯ ಪಡಬೇಕಾದ್ರೆ ಅಲ್ಲಿ ಪ್ರಯತ್ನ ಪಡ್ತಿದ್ನಲ್ವ ಆವಾಗಲೇ ಈ ಹಗ್ಗದ ಮೇಲೆ ಜಂಪ್ ಮಾಡೋದಕ್ಕೆ, ಕತ್ತಿಗಳನ್ನು ತಿವ್ಕೊಂಡು ಸಾಯಬೇಕು ಅಂತ ಪ್ರಯತ್ನ ಪಡ್ತಿದ್ನಲ್ವ, ಆ ಮನುಷ್ಯ ಇವಾಗ ಮಾತಾಡ್ತಾನೆ ಲಲಿತಾಂಗನ ಹತ್ರ, ನಿಶ್ಶಂಕೆಯುಳ್ಳ ಜನಪದ ಭಕ್ತಿಯಿಂದ ಇಂತಹ ಅನೇಕ ವರಗಳು ಪ್ರಾಪ್ತಿಯಾಗ್ತವೆ. ಯಾವುದೇ ಅಂಜಿಕೆ ಇಲ್ಲದೆ ನಾವು ಈ ಥರ ಕೆಲಸಗಳನ್ನ ಮಾಡಿದಾಗ ಆವಾಗ ನಮಗಿಂತಹ ವರಗಳು ಪ್ರಾಪ್ತಿಯಾಗ್ತವೆ ಅಂತ ಆ ಮನುಷ್ಯ ಹೇಳ್ತಾನೆ. ಇವನ್ ಮಾತು ಕೇಳಿ ಲಲಿತಾಂಗನಿಗೆ ಜ್ಞಾನೋದಯ ಆಗುತ್ತೆ. ಇದಾದಮೇಲೆ ಇದುವರೆಗೂ ತಾನು ಮಾಡಿರುವಂಥ ಪಾಪಕೃತ್ಯಗಳಿಗೆ ತುಂಬಾ ಪಶ್ಚಾತ್ತಾಪ ಪಟ್ಕೊತಾನೆ. ಇಲ್ಲಿಂದ ಮುಂದೆ ಜಿನಭಕ್ತನಾಗಿ ಅನೇಕ ವರಗಳನ್ನು ಪಡೆದು ಧಾರ್ಮಿಕ ವ್ಯಕ್ತಿಯಾಗಿ ಇವನು ಮುಂದುವರಿತಾನೆ. ಯಾರು? ಲಲಿತಾಂಗ. ಇದಿಷ್ಟು ನಿಶ್ಶಂಕೆ ಅನ್ನೋ ಆಶ್ವಾಸದ ಕಥಾ ಸಾರಾಂಶ. ನೆಕ್ಸ್ಟ್ ಮೂರನೇ ಆಶ್ವಾಸ ನಿಷ್ಕಾಂಕ್ಷೆ. ಈ ಆಶ್ವಾಸದಲ್ಲಿ ಅನಂತಮತಿ ಅನ್ನೋ ಹುಡುಗಿ ಚಿಕ್ಕವಳಾಗಿದ್ದಾಗ ಕೆಲವು ಮಂದಿ ಹುಡುಗ ಹುಡುಗಿಯರೆಲ್ಲ ಸೇರಿಕೊಂಡು ಗೊಂಬೆಗಳನ್ನ ಇಟ್ಕೊಂಡು ಆಟ ಆಡ್ತಿರ್ತಾಳೆ. ಒಬ್ಬ ಹುಡುಗಿಗೆ ಮದುವೆ ಮಾಡುವಂಥ ಆಟವನ್ನು ಅವ್ರು ಆಡ್ತಾ ಇರ್ತಾರೆ. ಅದೇ ದಾರಿಯಲ್ಲಿ ಬರ್ತಿರುವಂತಹ ಪ್ರಿಯದತ್ತ ಅನ್ನೋ ಒಬ್ಬ ಜೈನ ಸನ್ಯಾಸಿ ಮಕ್ಕಳು ಆಟ ಆಡ್ತಿರುವಂತಹ ಸ್ಥಳಕ್ಕೆ ಬಂದು ಏನೂ ಸಂಭ್ರಮವಿಲ್ಲದೆ ಇದೆಂತಹ ಮದುವೆ ಅಂತ ಹಾಸ್ಯ ಮಾಡಿ ಆ ಹುಡುಗಿಯನ್ನು ಬಸದಿಗೆ ಕರ್ಕೊಂಡು ಹೋಗ್ಬಿಟ್ಟು ಸನ್ಯಾಸಿಯೊಬ್ಬನೊಡನೆ ಈಕೆಗೆ ಬ್ರಹ್ಮಚರ್ಯ ವ್ರತವನ್ನು ಕೊಡಿರಿ ಅಂತ ತುಂಬ ತಮಾಷೆಯಾಗಿ ಹೇಳ್ತಾನೆ. ಅವರು ಸಹ ತಮಾಷೆಗೆ ಅಂತಾನೆ ನೀನು ಇಂದಿನಿಂದ ಬ್ರಹ್ಮಚಾರಿಣಿ ಅಂತ ಪಾಪ ಆ ಹುಡುಗಿಗೆ ಅನಂತಮತಿಗೆ ಹೇಳ್ಬಿಡ್ತಾರೆ. ಇವರೆಲ್ಲ ಸನ್ಯಾಸಿಗಳು ಮಾಡಿದ್ದು ಮಕ್ಕಳ ಜೊತೆ ತಮಾಷೆ. ಆದರೆ ಈ ಅನಂತಮತಿ ಮುಂದೆ ಏನು ಮಾಡ್ತಾಳೆ ನೋಡಿ, ವಿನೋದಕ್ಕೋಸ್ಕರ ಹೇಳಿರುವಂತಹ ಮಾತು ಹುಡುಗಿಯ ಎಳೆ ಹೃದಯಕ್ಕೆ ನಾಟ್ಕೊಂಡ್ಬಿಡುತ್ತೆ. ಅವತ್ತಿನಿಂದ ಆ ಹುಡುಗಿ ಪ್ರಾಪ್ತ ವಯಸ್ಕಳಾಗಿ ಯೌವನಾವಸ್ಥೆಗೆ ಬರೋವರೆಗೂ ಕೂಡ ತಾನು ಬ್ರಹ್ಮಚಾರಿಣಿಯೇ ಅನ್ನೋದನ್ನ ತನ್ನ ಮನಸ್ಸಲ್ಲಿ ಉಲ್ಲೇಖ ಮಾಡ್ಕೊಂಬಿಟ್ಟಿರ್ತಾಳಲ್ವ. ಯಾವುದೇ ಕಾರಣಕ್ಕೂ ಅವಳು ಮದುವೆಗೆ ಒಪ್ಕೊತಾನೆ ಇರೋದಿಲ್ಲ. ಮನೆಯವ್ರು ಎಷ್ಟೇ ಹೇಳಿದ್ರೂ ಒಪ್ಕೊಳ್ಳೋದಿಲ್ಲ. ನೋಡಿ, ಇವಳು ತುಂಬ ಸುಂದರವಾಗಿರ್ತಾಳೆ. ಯೌವನಾವಸ್ಥೆಗೆ ಬಂದಾದಮೇಲೆ ಅನಂತಮತಿಯ ರೂಪವನ್ನು ಕಂಡಿರುವಂಥ ಒಬ್ಬ ವಿದ್ಯಾಧರ ಈಕೆಯನ್ನು ಮೋಹಿಸಿ ಎತ್ಕೊಂಡು ತನ್ನ ಲೋಕಕ್ಕೆ ಹೋಗ್ತಾ ಇರ್ತಾನೆ. ನೋಡಿ, ಈ ದೃಶ್ಯವನ್ನು ನೋಡಿದಂತಹ ಈ ಅನಂತಮತಿಯ ತಾಯಿ ಆ ವಿದ್ಯಾಧರನನ್ನು ಬೆನ್ನಹಟ್ಟಿ ವಾಪಸ್ ನನ್ನ ಮಗಳನ್ನ ಕೊಟ್ಬಿಡು, ಬಿಟ್ಬಿಡು ಅವಳನ್ನ ಅಂತ ಬೇಡ್ಕೊಂಡು ಅವನ ಹಿಂದೆನೇ ಹೋಗ್ತಾ ಇರ್ತಾಳೆ. ಇಲ್ಲಿ ಈ ಕಡೆ ಅವಳನ್ನ ಎಷ್ಟೇ ಒತ್ತಾಯ ಮಾಡಿದ್ರೂ ಕೂಡ ಅನಂತಮತಿ ಮದುವೆಗೆ ಒಪ್ಕೊತಾ ಇರೋದಿಲ್ಲ. ಅವಳು ನಾನು ಬ್ರಹ್ಮಚಾರಿ ಆಗಿದ್ದೀನಿ ಅಂತಲೇ ಹೇಳ್ತಾ ಇರ್ತಾಳಲ್ವ. ವಿದ್ಯಾಧರನಿಗೆ ಬೇಸರ ಆಗುತ್ತೆ. ಆಕೆಯ ತಾಯಿಯ ಜೊತೆಯಲ್ಲಿ ಅನಂತಮತಿಯನ್ನು ಕಳಿಸ್ಕೊಟ್ಬಿಡ್ತಾನೆ. ಇದಾದಮೇಲೆ ಎಷ್ಟೋ ಮಂದಿ ಯುವಕರು ಅನಂತಮತಿಯನ್ನು ಮದುವೆ ಆಗೋದಕ್ಕೆ ಅಂತ ಆಸೆ ಪಟ್ಟು ಪ್ರಯತ್ನ ಮಾಡಿದ್ರು ಕೂಡ ಅವಳನ್ನು ಎತ್ಕೊಂಡೋಗಿ ಪೀಡಿಸಿ ಕೇಳಿದ್ರು, ಚಾಟಿಯಿಂದ ಹೊಡೆದ್ರೂ, ಹಲವು ರೀತಿಯಲ್ಲಿ ಆಸೆಗಳನ್ನ ತೋರಿಸಿದ್ರು ಕೂಡ ಅವಳು ಮದುವೆಗೆ ಒಪ್ಕೊತಾ ಇರೋದಿಲ್ಲ. ಕೊನೆಗೆ ಕುಂಟಣಿ ಅನ್ನೋಳು ಅನಂತಮತಿಯನ್ನು ಅಪಹರಣ ಮಾಡಿಬಿಟ್ಟು ಸೂಳೆಯೊಬ್ಬಳಿಗೆ ಮಾರ್ಬಿಡ್ತಾಳೆ. ನಿನ್ನ ಮದುವೆನೂ ಆಗೋದಿಲ್ಲ, ಅಟ್ಲೀಸ್ಟ್ ನಿನ್ನಿಂದ ಒಂದೆರಡು ಕಾಸಾದರೂ ಆಗಲಿ ಅಂತ ಅವಳು ಏನು ಮಾಡ್ತಾಳೆ, ಸೂಳೆಯೊಬ್ಬಳಿಗೆ ಇವಳನ್ನು ಮಾರ್ಬಿಡ್ತಾಳೆ. ಅವಳೇನು ಮಾಡ್ತಾಳೆ, ಆಕೆಯ ವೃತ್ತಿಯ ಮಹತ್ವವನ್ನು ತಿಳಿಸಿ ಹೇಳ್ತಾಳೆ. ಯಾವ ವೃತ್ತಿ? ವೇಶ್ಯಾವೃತ್ತಿಯ ಮಹತ್ವವನ್ನು ಅನಂತಮತಿಗೆ ತಿಳಿಸಿ ಹೇಳ್ತಾಳೆ. ಅದಕ್ಕೊಂದು ಪದ್ಯ ಇದೆ ನೋಡಿ. ಪೊಸದ್ ಉಡುಗೆ ನಿಚ್ಚ ನಿಚ್ಚಂ ಪೊಸಗಂಡರ್ ಚೆಲ್ವರಪ್ಪ ಹೊಸ ವಸ್ತ್ರಂ ಭಾವಿಸುವಂದು ಮೈಸಖರಂ ಭಜಿಸೆ ಬೆಲೆ ವೆಣ್ಗ ಕುಂ ಮುಳಿದ ಸತಿಯರ್ಗುಂಟೆ. ನಾವಿಲ್ಲಿ ಪ್ರತಿನಿತ್ಯ ಹೊಸ ಹೊಸ ಬಟ್ಟೆಗಳನ್ನು ಧರಿಸ್ಬೋದು. ಅದು ಯಾವ ಥರದಲ್ಲಿ ಅಂತಂದರೆ, ಹೊಸ ಹೊಸ ಸುಂದರವಾಗಿರುವಂಥ ಗಂಡರು ಹೊಸ ಹೊಸ ವಸ್ತ್ರದ ರೀತಿಯಲ್ಲಿ ನಾವು ಭಾವಿಸ್ಕೊಬೇಕು. ಅವರು ನಮಗೆ ಹೊಸ ವಸ್ತ್ರದ ರೀತಿಯಲ್ಲಿ ಕಾಣಿಸ್ತಾರೆ, ನಮಗೆ ಎಂತಹ ಬೆಲೆಯನ್ನು ಕೊಡ್ತಾರೆ ಅವರು. ಇಂತಹ ಒಂದು ಸುಖ, ಇಂತಹ ಒಂದು ಐಶ್ವರ್ಯ ಸತಿಯರಿಗೆ ಉಂಟೆ. ನೋಡು, ಈ ವೇಶ್ಯಾವೃತ್ತಿ ಎಷ್ಟು ಪವಿತ್ರವಾದದ್ದು ಅಂತ ತಿಳಿಸಿ ಹೇಳ್ತಾಳೆ. ಆದರೂ ಕೂಡ ಅನಂತಮತಿ ತನ್ನ ನಿರ್ಧಾರವನ್ನು ಎಲ್ಲೂ ಕೂಡ ಸಡ್ಲ ಮಾಡೋದಿಲ್ಲ. ಇಲ್ಲ, ನಾನು ಬ್ರಹ್ಮಚಾರಿಣಿ ಅಂತಲೇ ಅಲ್ಲೂ ಕೂಡ ವಾದ ಮಾಡ್ತಾಳೆ. ಇದಾದಮೇಲೆ ಅವಳು ಕೂಡ ಇವಳನ್ನ ಬಿಟ್ಟು ಕಳಿಸ್ಬಿಡ್ತಾಳೆ. ಇಲ್ಲಿಂದ ಆಚೆಗೆ ಈ ಅನಂತಮತಿ ಜಿನದೇವನನ್ನ ಪೂಜೆ ಮಾಡಿ ಮಹಾದೇವಿಯಾಗಿ ಜನರಿಂದ ಪೂಜೆಗೆ ಒಳಗಾಗ್ತಾಳೆ. ಸಮಾಧಿಸ್ಥಳಾಗಿ ಶರೀರವನ್ನು ತೊರೆದು ಮಹಾದೇವಿಯಾಗ್ತಾಳೆ. ಇದಿಷ್ಟು ನಿಷ್ಕಾಂಕ್ಷೆ ಅನ್ನೋ ಕಥೆಯ ಸಾರಾಂಶ. ಇವತ್ತಿಗೆ ಈ ಮೂರು ಆಶ್ವಾಸಗಳ ಕಥಾ ಸಾರಾಂಶ ಸಾಕು. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಆಶ್ವಾಸಗಳ ಕಥಾ ಸಾರಾಂಶವನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.